ಸಮುದ್ರದ ಅಲೆಗಳ ಹೊಡೆತಕ್ಕೆ ತೀರಕ್ಕೆ ತೇಲಿ ಬಂದ ಡಾಲ್ಫಿನ್ ಒಂದು ತೀರದಲ್ಲಿ ಉಸಿರಾಟಕ್ಕಾಗಿ ಹೋರಾಡುತ್ತಿದ್ದ ದೃಶ್ಯವನ್ನು ಕಂಡು ಸ್ಥಳೀಯ ಯುವಕರು ಮಾನವೀಯ ಸ್ಪಂದನೆಯಿಂದ ಜೀವದ ಹೋರಾಟದಲ್ಲಿದ್ದ ಡಾಲ್ಫಿನ್ನನ್ನು ರಕ್ಷಣೆ ಮಾಡಿದ ಹೃದಯಸ್ಪರ್ಶಿ ಘಟನೆ ಗೋಕರ್ಣ ಸಮುದ್ರ ತೀರದಲ್ಲಿ ನಡೆದಿದೆ. ಸಮುದ್ರದ ಅಲೆಗಳ ವೇಗ ಹೆಚ್ಚಾಗುತ್ತಿದ್ದಾಗ ಸುಮಾರು ಎರಡು ಮೀಟರ್ ಉದ್ದದ ಡಾಲ್ಫಿನ್ ಒಂದು ಬಲವಾದ ಆಳಗಳ ಹೊಡೆತಕ್ಕೆ ತೀರಕ್ಕೆ ತೇಲಿ ಬಂದಿತ್ತು. ನೀರಿನ ಸೆಳೆತ ಇಲ್ಲದ ಮರಳಿನ ಪ್ರದೇಶದಲ್ಲಿ ಅದು ಒದ್ದಾಡುತ್ತಿದ್ದನ್ನು ಕಂಡು ಯುವಕರು ಅದನ್ನು ರಕ್ಷಣೆಯನ್ನು ಮಾಡಿದ್ದಾರೆ. ಈ ದೃಶ್ಯವನ್ನು ಅಲ್ಲಿಯೇ ಹತ್ತಿರದಲ್ಲಿದ್ದ ಸೂರ್ಯ ರೆಸಾರ್ಟ್ನ ಮಾಲಕ ಮಹಾಬಲೇಶ್ವರ ಗೌಡ ಹಾಗೂ ಆತನ ಸ್ನೇಹಿತರು ಗಮನಿಸಿದರು. ಅವರು ಕ್ಷಣವೂ ವಿಳಂಬಿಸದೆ ಸ್ಥಳಕ್ಕೆ ಧಾವಿಸಿ ಜೀವ ಉಳಿಸುವ ಕಾರ್ಯಕ್ಕೆ ಮುಂದಾಗಿ ಅವರ ತ್ವರಿತ ಸ್ಪಂದನೆ ಮತ್ತು ಕರುಣೆಯ ಪ್ರಯತ್ನದಿಂದ ಡಾಲ್ಫಿನ್ ಉಸಿರಾಟ ಸ್ಥಿರವಾಗಿ ತೊಡಗಿತು. ನಂತರ ಅಲೆಗಳ ಹಿಂತೆಗೆತ ಕ್ಷಣದಲ್ಲೇ ಈ ಸಹೃದಯ ಜಾಗರೂಕತೆಯಿಂದ ಡಾಲ್ಫಿನ್ನನ್ನು ಎಳೆದು ಮತ್ತೆ ಸಮುದ್ರದ ತುದಿಯವರೆಗೆ ಕರೆದುಕೊಂಡು ಹೋದರು. ಆರಂಭದಲ್ಲಿ ಅದು ನಿಶ್ಚಲವಾಗಿದ್ದರೂ ಕೆಲ ಕ್ಷಣದಲ್ಲಿ ಅದರ ಹಿಂಭಾಗ ಚಲಿಸಿ ಅಲೆಗಳೊಡನೆ ಮುಳುಗಿ ಹೋಗುವ ಕ್ಷಣದಲ್ಲಿ ಎಲ್ಲರ ಮುಖದಲ್ಲೂ ಹರ್ಷದ ನಗು ಮೂಡಿತು. ಮಾನವೀಯ ಸ್ಪಂದನೆಯ ಈ ಎಲ್ಲರ ಹೃದಯವನ್ನು ಮುಟ್ಟಿತು. ಡಾಲ್ಫಿನ್ಗಳು ಬುದ್ಧಿವಂತ ಮತ್ತು ಸಾಮಾಜಿಕ ಸಮುದ್ರ ಜೀವಿಗಳು. ಅವು ಶಬ್ದದ ಮೂಲಕ ಪರಸ್ಪರ ಸಂಪರ್ಕದಲ್ಲಿರುತ್ತವೆ. ತಮ್ಮ ಗುಂಪಿನ ಸದಸ್ಯರಿಗೂ ಕಾಳಜಿಯನ್ನು ತೋರಿಸುತ್ತದೆ. ವಿಶ್ವದ ಹಲವೆಡೆಗಳಲ್ಲಿ ಡಾಲ್ಫಿನ್ಗಳನ್ನು ಮಾನವ ಸ್ನೇಹದ ಪ್ರತೀಕವೆಂದು ಪರಿಗಣಿಸಲಾಗುತ್ತಿದೆ. ಗೋಕರ್ಣ ತೀರದ ಈ ಘಟನೆ ಕೇವಲ ಪ್ರಾಣಿಯೊಬ್ಬನ ಜೀವ ಉಳಿಸುವ ಕಥೆಯಲ್ಲ, ಇದು ಮಾನವೀಯತೆಯ ಜೀವಂತ ಸಾಕ್ಷಿಯಾಗಿದೆ. ಮಹಾಬಲೇಶ್ವರ ಗೌಡ ಮತ್ತು ಅವರ ಗೆಳೆಯರಾದ ಮಾಧವ್ ಗೌಡ, ಯಶವಂತ ಗೌಡ, ನಿತೇಶ್ ಗೌಡ, ಗುರು ಗೌಡ, ಸಂದೇಶ್ ಹರಿಕಂತ್, ವಿಕ್ರಮ್ ಹರಿಕಂತ್, ನಿಲೇಶ್ ಹರಿಕಂತ್, ಪ್ರಕಾಶ್ ಗೌಡ, ನಾಗೇಶ್ ಗೌಡ, ರಾಜೀವ್ ಗೌಡ, ರಾಮು ಗೌಡ, ಮುಖೇಶ್ ಗೌಡ, ಗಣಪತಿ ಗೌಡ ತೋರಿದ ಕರುಣೆ, ಪರಿಸರ ಪ್ರೇಮ ಮತ್ತು ಜೀವದ ಗೌರವ ಎಲ್ಲರಿಗೂ ಮಾದರಿಯಾಗಿದೆ. ಪ್ರಕೃತಿಯೊಡನೆ ಬದುಕುವ ಸಂವೇದನೆ ಮಾನವನೊಳಗಿದೆ ಇದೆ ಎಂಬುದನ್ನು ಈ ಘಟನೆಯು ಮತ್ತೊಮ್ಮೆ ಸಾಬೀತುಪಡಿಸಿದೆ.